Happy birthday to you, happy birthday to you, happy birthday to dear brother, happy birthday to you.
Birthday ಸಂಭ್ರಮ ನನಗಿಂತ ಜಾಸ್ತಿ ನನ್ನ ತಂಗಿಗೆ. Anyway, thanks Sandhya, thanks for your arrangements. ಏನೋ ಡಿಫ್ರೆಂಟ್ ಆಗಿದೆ. ಸೊ ದೀಪ ಹಚ್ಚಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದು.
All the very best. God bless you with whatever you want. Thank you. ಕೇಕನ್ನು ತಂದು ಕಟ್ ಮಾಡೋಣ ಅಂದ್ಕೊಂಡ್ವಿ, ಆದರೆ ನಮ್ಮ ಮನೆಯಲ್ಲಿ ಯಾರೂ ಅದನ್ನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಬರೀ ಸ್ವೀಟೇ ತಂದು ಆಚರಿಸಿದ್ವಿ. All the very best.
Thank you, thank you sweetheart.
Last year, before last year ನನ್ನ Birthday ಹೀಗೆ ಮಾಡಿದ್ಯಲ್ಲ ಚೆನ್ನಾಗಿ.
Thank you, okay, thank you.
Last year ಇರಲಿಲ್ಲ, ಬಿಫೋರ್ ಲಾಸ್ಟ್ ಇಯರ್.
ಅವನು ಕಂಜೂಸ್ ಅಂತ.
ಹ್ಞೂ ಸಣ್ಣ ಗಿಫ್ಟ್.
Thank you. ಅವಶ್ಯಕತೆ ಇಲ್ಲದೆ ಆದರೂ ಕೊಟ್ಟಿಯಾಳೆ more T shirt. Thank you Sandhya, thank you, thank you, thank
ನಮ್ಮ ಸಂಸ್ಕೃತಿ ಪ್ರಕಾರ ಈ Birthday ಇದರಲ್ಲಿ ನಾವು ದೀಪ ಹಚ್ಚಿದ್ದನ್ನು ಆರಿಸಲ್ಲ ನೋಡಿ, ಅದನ್ನು ಬೆಳಗ್ತೀವಿ ನಾವು, ಅದನ್ನು ದೇವ್ರ ಮುಂದಿಡ್ತೀವಿ. ಸೊ ನಮ್ಮ ಸಂಸ್ಕೃತಿ ಪ್ರಕಾರ ನಾವು ಆಚರಿಸಿದ್ದೀವಿ.
thank you, ಧನ್ಯವಾದ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಸರ್ವತಮೋಪಹಂ ಇಷ್ಟಕಾಮ್ಯಂ ಸತ್ಯಂ ದೀಪಂ ಪ್ರಜ್ವಾಲಯಮ ಅಂತ ಹೇಳ್ಬಿಟ್ಟು ನಾವು ಬೆಳ್ ಬೆಳಗ್ತೀವಿ ದೀಪನ. ಎಲ್ರಿಗೂ ಶುಭಂ ಕರೋತಿ, ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. Thank you, thanks for the wishes.
Thank you, all the very best ಕಣಪ್ಪ.
Thank you.